ಪೀತಾಂಬರ ತೋಟಂತ ಜನತರ ವಾಲಿಗೌಡರ ರಕ್ತವನ್ನು ಕಸಿದುಕೊಂಡ್ರಿ. ಆದ್ರೆ ಇನ್ನು ಮುಂದೆ ಈ ಮಂಗಲ ಸೂತ್ರವನ್ನು ಪ್ರಿಯಾ ದಯವಿಟ್ಟು ಬಿಟ್ಟು ಬಿಡ.
ಏನೇ ಮಾಡಿಗಡೆ ಹೆಣ್ಣೆ, ನನ್ನ ಮಂಗನ ಮೇಲೆ ಒಟ್ಟ ಪ್ರೇಮಿದ್ರ ಏ ನೀಚ ಹೆಣ್ಣೆ, ಇಂಥ ನೀಚ ಕೆಲಸ ಕೈ ಹಾಕಕ್ಕಿಲ್ಲ. ಏನು ಮಾಡಿಬಿಟ್ಟೆ ಮಾಡಿಗಡಿ ಗಂಗಿ, ಒತ್ತ ನಿನ್ನ ನಡದ ಮುರಿದು ದಾಟಿಬಿಟ್ಟು ನೋಡಿದ. ಏನೇ ಮಾಡಿಗಡಿ ಕಾಸ ನನ್ನ ಸೋದರಕ್ಕನ ಮಗಳನ್ನ ತಿಳಿದು ಬಲಗಡೆ ಮೇಲೆ ಎತ್ತಿ ಹಾರ ಕುಡಿಸಿ ತೀರಿಸಿದ ಏ ನೀಚ ಹೆಣ್ಣೆ. ಇದು ಅಲ್ಲದೆ ನನ್ನ ರಾಜಾಪುರ ಊರಾಗ ಬಹಳ ಹೆಚ್ಚಿನ ಹೆಣ್ಮಕ್ಳವರು ರೀತಿ ಕೆಟ್ಟ ರೀತಿ ಕೆಟ್ಟ ಹೆಣ್ಣೆ. ಇಲ್ಲಿ ಮೇದ ಒಲ್ಲೆದ್ದಲ್ಲಿ ಮೇಯಿ ನೀರೆಲ್ಲ ಕುಡಿದು ನನ್ನ ಸೊಂದರಿ ಬಾಗಿಲನ್ನು ಬಿಟ್ಟು ಹಾಗಾಗಿ ಹೋಗುವಂತವಳಾಗು.
ನಡ್ರಿ ನೀವು.
ಆ ಓಯ್ಯ ಅಮ್ಮಯ್ಯ ಧರ್ಮಾನೇ ಕಾಯೋ ತಂದೆ, ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡ ಶಿವನೇ.
ಓವಯ್ಯ ಅಮ್ಮಯ್ಯ ಧರ್ಮಾನೇ ಕಾಯು ತಂದೆ, ಆ ಚಂದು ನೀಡ ಶಿವನೇ, ಆ ಚಂದು ನೀಡ ಶಿವನೇ. ಓವಯ್ಯ
ಅಮ್ಮಯ್ಯ
ಧರ್ಮಾನೇ ಕಾಯು
ತಂದೆ, ಕಾಸೊಂದು ಕಾಸೊಂದು ನೀಡ ಶಿವನೇ.
ಓವಯ್ಯ ಅಮ್ಮಯ್ಯ ಧರ್ಮಾನೇ ಕಾಯು ತಂದೆ, ಆ ಚಂದು ನೀಡ ಶಿವನೇ, ಆ ಚಂದು ನೀಡ ಶಿವನೇ.
ಕೈವಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ, ಕೊಡುವಾಟ ಬಾಳಲೆ ಕೈ ತುಂಬ ನೀಡರೆ, ಆಸೆ ದೂರಾದರೆ ದೇವರೇ.
ಓವಯ್ಯ ಅಮ್ಮಯ್ಯ ಧರ್ಮಾನೇ ಕಾಯು ತಂದೆ, ಆ ಚಂದು ನೀಡ.
ಶಿವನೇ, ಆ ಚಂದು ನೀಡು ಶಿವನೇ.
ನಾರಾಯಣ
ನಾಡಿನಲ್ಲೇ ರಾಜಪುರ ಗ್ರಾಮದಲ್ಲೇ
ಈ ನಮ್ಮ ರಾಜಾಪುರ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ,
ರಾಜಪುರ ಗ್ರಾಮದಲ್ಲೇ
ಬಂಗಾರ ಬೆಲೆ ಒಲೆ ಬೇಕೆಂದು ಕೇಳನೆ, ನಿಮ್ಮಂತ ದಾಸರೇ ನಮಗಿಂದು ಆಸರೆ, ನೀವೇ
ಗತೆ ಇಲ್ಲ ಹೂವಯ್ಯ ಅಮ್ಮಯ್ಯ ಧರ್ಮಾನೆ ತಾಯು ತಂದೆ ಕಾಸಂದು ನೀಡು ಶಿವನೇ, ಕಾಸಂದು ನೀಡು ಶಿವನ್,
ದೇವರೇ. ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಇನ್ನಟ್ಕೊಂಡ್ರವ ನೀವು ಎಲ್ಲಾರು ಹೆಣ್ಮಕ್ಳೆಲ್ಲ ಹೋದ್ರ ಹಿಂಗ ಆಗೈತಿ ಪಾಪ.
ಕೂತಂತ ಅಕ್ಕ ತಂಗಿರೇ, ಕೂತಂತ ತಾಯಿ ತಂದೆರೇ, ನಾನು ಮದುವೆ ಗಂಡನ ಮೇಲೆ ಪಾಪದ ಕೆಲಸವನ್ನು ಮಾಡಿದಂತ ಹೇಳಿ ನನ್ನನ್ನಾದ್ರೂ ಹೊರಗೆ ಹಾಕಿದ್ರು. ಇನ್ನು ಮುಂದೆ ಇಂಥ ಕೆಲಸವನ್ನು ನೀವು ಯಾರು ಮಾಡಬಾರದು ಅಂತ ಹೇಳಿ ನೀವೆಲ್ಲ ಕೈ ಮುಗಿದು ಬೇಡಿಕೊಳ್ತೇನೆ.
ಸಂಗ್ಯಾನ ಕಡಿತಕ ಯಾರು ಹೋಗ್ಬೇಡ, ಹೆಣ್ಮಕ್ಳೇ ಗಂಡು ಮಕ್ಕಳಾಗ್ಲಿ. ಇನ್ನಟ್ಕೊಂಡ್ರ.
ಪುಡ್ಲಿಕ್ ಮಾವ ಹೊಸಟ್ಟಿ ಟೀಲರ್ ಟೀಲರ್ ನಾವು ಏನೋ ನಮ್ಮ ಪಾಕಕ್ಕೆ ಇಪ್ಪತ್ತೈದ, ಈ ಹಿರಮಾಳಿ ಇಪ್ಪತ್ತೈದು ಕೊಟ್ಟಿರ್ತಾನೆ, ಅವರೇ ಮನ್ಸಿಗೆ ಹಾಕ್ಬೇಕು ನಮ್ಮದಂತ. ನೀಚ್ ಸಂಖ್ಯೆ ಇದು ಮಾಡ್ತು ಇಲ್ಲಿ ಮ್ಯಾಲ ಆ ನೀಚ್ ಸಂಖ್ಯೆ ಕೈ ತರ್ಕ ನನ್ನ ಆತ್ಮಕ್ಕೆ ಶಾಂತಿ ತಂಬೋಡ್ರ.
ಹಾ
ಇಲ್ಲಿ ಮ್ಯಾಲ ಅನ್ನಿಗಾಗಿ ತೇರ ಕುಡಿವಲ್ಲ ಬೊಕ್ಕ ನೀರ ಅಂತ ಹೇಳಿ ಆ ನೀಚ ಮನೆಯಲ್ಲಿ ಕರ್ಕೊಂಡು ಬಳಿತಕ್ಕ ಬರುವಂತವ್ರಾಗ್ಲಿ.
ಹಾ ನಾಳೆ ರಮಣ.
ಏನು ಬಲ ಬಲ ಮನೆ ಜನ
ಏನಪ್ಪ ಹೊರಗೆ ಬಂದವ್ರ ಯಾರು?
ಗುರ್ತಾಯಿದ್ದು
ನಿನ್ನ ಹೆಸರು ಹೇಳಂತವಳ.
ಬಸವಂತ.
ಬಣ ಬಣ ಹೇಳ್ರಿ, ಬಣ ಬಣ.
ನಮ್ಮ ಮನೆ ಬರೋ ಕಾರಣ ಏನ?
ಏನು ಬಲ ಬಲ
ಹಾ
ಅವಸರ ಕೂಡ ಬಹಳ ಸಣ್ಣ ಆಗುತ್ತ.
ಹಾ ಹಾ ಹಾ.
ನಮ್ಮ ಮನೆಗೆ ಜೋರ ಕುಡಿಯೋಲ್ಲ ಮುಖ ನೀರು ನೀ ಬಂದ್ರೆ ಹೋದೆ, ನೀ ಬರೋ ಸಾಧ್ಯ ನೋಡಪ್ಪ.
ಏನಪ್ಪ ಬಸವಂತ, ಇಲ್ಲೇ ಔಷಧ ತಯಾರು ಮಾಡಿ ಕೊಡ್ತಾರೋ, ಹೋದ್ ಹಾಕೋತಾರೋ, ಖಾರ ಹಾಕತ್ತವ.
ಹಾ ಹಾ ಏನು ಬಲ ಬಣ್ಣ ಅವಸರ ನಮ್ಮ ಹಾಕಾಕ್ ಬರಂಗಿಲ್ಲ, ನಮ್ಗೆ ಗೊತ್ತಿಲ್ಲ.
ಹಾ ಹಾ ಹಾ.
ನೀ ನೀನ ನೀನ ಮಂದಿ ಪಾಪ.
ಏನಪ್ಪ ಬಸವಂತ, ನಾನು ದನಕರ ಮಾಡ್ದವ, ನೀವು ಯಾರ ದನಕರ ಮೇಸಾಕ್ ನಿಂತವ್ರಂದ್ರ ಬರ್ತಾನ.
ಹಾ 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 ಏನು ಬಲ ಬಣ್ಣ ನೀನ್ ದನಗ ಮೇಸಾಯ ಮಾಡಿರ್ತು ಯಾರೊಬ್ರ ಅಲ್ಲ, ನಾ ಬಿರ್ಪಕ್ಷ ನಿಲ್ಲಿಸ್ತಾನ, ನೀ ಬರೋದು.
ಹಾ ಹಾ ಹಾ. ನಿಲ್ಸಲ ಮತ್ತೆ ಎಲ್ಲಾರ ಹೇಳ.
ಹಾ ಇಲ್ಲೇ ಹೇಳು. ಏನು ಬಗ್ಗೆ ಬಾಳ ಬನ್ನಿ ದನಕರ ಮೇವ ನೀರೆಲ್ಲ ಮಾಡು.
ಹಾ ಹಾ ಹಾ
ನಾ ಬಾಳ ಕರ್ಕೊಂಡು ನಮ್ಮ ಮಧ್ಯೆ ಹೋಗಿ ಬರ್ತೀನಿ ನೋಡು.
ಹೋಯ್ ಬರುವಂತ
ಪುರುಷ.
ಏನ್ರಿ ಬಳಪ್ಪಣ್ಣ, ನಮಸ್ಕಾರ ರೀ ಹಿರಿ ಮನುಷ್ಯ.
ನಮಸ್ಕಾರ.
ಏನಿ ಬಳಪಣ್ಣ, ಏನಿ ಬಳಪಣ್ಣ, ಆ ನೀಟ್ ಸೆಕೆಂಡ್ ಜೇಟ್ ತಂದು ಕೊಟ್ಟೆಂದ್ರ ನನ್ನ ಪಾಲಕ್ ಬಂದ ಹೊಲ ಮಣಿ ನಮ್ಮ ತಮ್ಮಗಳು ಮಾತ್ರ ನಿನ್ನ ಹೆಸರು ಹಸ್ತನು, ಬೇಗನೆ ತಂದು ಕೊಡುವಂತವನಾಗು.
ಹಾ ಹಾ ಏನಿರಪ್ಪಣ್ಣ, ಈ ಕೆಲಸ ನನ್ನಿಂದ ಸಾಧ್ಯ ಇಲ್ಲ.
ಹಾ, ಮತ್ತೇನಾಯ್ತು ಬಳಪಣ್ಣ?
ಏನಿರಪ್ಪಣ್ಣ, ಜಲಕವಣ ಮಣಿ ಒಳಗ, ಬಿಸಿ ನೀರಿನ ಒಳಗ, ಊಟವನ ಮಣಿ ಒಳಗ, ಹಾಲು ಸಕ್ಕರೆ ಒಳಗ ಉಳಿದು ತುಳಿದೆಲ್ಲ ಅವನಿಂದ, ನನ್ನಿಂದ ಅವ ಸಾಧ್ಯವಿಲ್ಲ.
ಹಾ ಹಾ, ಏನು ಬಳಪಣ್ಣ, ನಿನಗೆ ಏನಾರ ಒಂದು ಕೊಟ್ಟು ಎಮ್ಮೆ ಕೊಟ್ಟಿದ್ದಾನ, ನಾಲ್ಕು ರೂಪಾಯಿ ಕೊಟ್ಟಿದ್ದಾನ ಏನ?
ಹಾ ಹಾ ಹಾ
ನಿನ್ನ ಬ ನಿನ್ನ ಮಕ್ಕಳಿಗೆ ಹಾಲು ಕುಡಿಯಾಕ ಇಪ್ಪತ್ತೈದು ಸಾವಿರ ಕೊಟ್ಟು ಎಮ್ಮೆ ತತ್ತನ.
ಹಾ
ನನ್ನ ಜೀವ ಬಿಟ್ಟು ಬೇಕಾದ ಹುಡುಗ, ಇದೊಂದು ನನಗೊಂದು ಉಪಕಾರ ಮಾಡಿ ನೋಡು.
ಹಾ ಹಾ ಏನಿರಪ್ಪಣ್ಣ, ಇದಕ್ಕೆ ಏನ್ ಕೊಡ್ತೀರಿ ನೀವು?
ಏನು ತಮ್ಮಗಳು ಬಳಪಣ್ಣ, ಆ ನಮ್ಮ ತಮ್ಮಗಳ ಎಲ್ಲ ಚೊಕ್ಕ ಟಾಪ್ ಮಾಡಿ ನಿನ್ನ ಕೈಯ ಕೊಟ್ಟು ಬೇಗನೆ ತಂದೆ ಕೊಡುವಂತವನಾಗು.
ಹಾ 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 ಆ ಟಾಮ್ ಬರೆದು ಕೊಡುವಂತಾರ.
ಈ ಕೊಡ್ರಿ ಸರಿ ಗೊತ್ತ.
ಏ ಬಳ ಬಳ ನಾ ಬರೆದು ಕೊಡ್ತೀನಿ.
ಹಾ ಏನಿರಪ್ಪಣ್ಣ, ಇದಕ್ಕೆ ಸಹಿ ಮಾಡ್ಬೇಕು ನೋಡು.
ಹಾ, ಏನು ಬಳಪಣ್ಣ, ನನ್ನ ಸಹಿ ಬೇಕಾದೇನು?
ಹಾ ಹಾ
ಬಳಪಣ್ಣ ಟಾಪಿನ ಮೇಲೆ ಸಹಿ ಮಾಡಿದ್ರೆ ತಗೊಳ್ಳುವಂತವನಾಗು.
ಹಾ ಏನಿರಪ್ಪ, ನೀವರ ಸಹಿ ಮಾಡಿ ತಮ್ಮಗಳು ಸಹಿ ಆಗ್ಬೇಕಲ್ಲ.
ಏ ಬಡಿ ಹಾಕ್ರ ಏ ತಮ್ಮಗರ, ಬಳಪ್ಪನಿಗೆ ಟಾಪಿನ ಮೇಲೆ ಸಹಿಯನ್ನು ಮಾಡಿ ಕೊಡುವಂತವನಾಗಿ.
ಹಾ ನಾವೇ ಬಡ್ದ ಬಿಡ.
ಏನು ಬಳಪಣ್ಣ, ನಿನ್ನ ಬೇಡಿಕೆಯೆಲ್ಲ ಸುದ್ದ ಆತು ಅಥವಾ ಇಲ್ಲೋ?
ಹಾ
ಏನು ಇರಪ್ಪ, ನಮ್ಗೆ ಸುದ್ದ ಐತಿ.
ಹಾ,
ನಿಮ್ಗೆ ಯಾವ ಜಾಗಕ್ಕೆ ಯಾವ ಟೈಮ್ ತಂದು ಕೊಡ್ಬೇಕು?
ಏನು ಬಳಪಣ್ಣ, ಬೈಲೋಡ ದಾರ್ಯಾಗ ಗ್ಯಾದಿಗೆ ಬಡದಾಗ ಆ ಕಡೆ ಅರ್ಧ ಬಿಡ್ಬೇಕ, ಹಾಳದಂಡಿ ನೀನ್ ಇರ್ಬೇಕ.
ಹಾ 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 ಹಾ
ಅವನ ಜೇರ್ ತಂದು ಕೊಟ್ಟಿ ನಿನ್ನ ಬಾಳೆ ಪಾಡಾತ.
ಹಾ
ಅದೇ ಕುಡ್ಗೋಲ ನಿನಗ್ ಬಂದಿತ್ತು ಎತ್ರ.
ಏನಿರಪ್ಪಣ, ಆ ಜಾಗಕ್ಕ ಆ ಟೈಮ್ಕ ನೀವು ಜೇರ್ ಕಳೆದ್ರೆ ನನ್ನ ವಚನ ಬಸ್ಟ್ ಆಗಿ ಹೋಗತ್ ನೋಡು.
ಹಾ, ಏನು ಬಳಪಣ್ಣ, ಒಂದ ಸೀಟಿ ಹೊಡಿಗುಡ್ದ ಆತ್ಮಕ್ಕೆ ಬೆಂಕಿ ಒಂದು ಸೀಟಿ ಬರುವುದು ಬಂದು ನಿನ್ನ ಮುಂದೆ ಇರ್ತನು.
ಹಾ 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 ಹಾ
ಅತ್ತೊಂದು ಪುಣ್ಯ ಕಟ್ಟಿಕೊಂಡು ನಾನು ಎದಿ ಮ್ಯಾಗ ಕಂಡು ಇಳಿಸುವಂತವನಾಕ.
ಏನಿರಪ್ಪ ಹೆಸರು ನಾವು ಕರ್ಕೊಂಡು ಟಪಾಲ್ ಕೊಡ. ಟಪಾಲ್ ನೋಡ್ಬೇಕಾದ್ರ ಹೊಂಗಲ್ದಾಗ ಇವರು ಗಂಗಾ ಬೈಲೊಳ ಸಂಖ್ಯೆ ಬರಿಬೇಕಂದ್ರ ಹಿರಿಯಾರ ಪಕ್ಷಿ ಕೂಡಿ ನಿನ್ ಕಡೆ ಬೇಕಲ್ಲ.
ಬಾಳ್ಯಾಗ ಸಾರ್ ಕೊಟ್ಟದಾರ. ಇವತ್ತಿನಿಂದ ನಾನು ಊರಿಗೆ ಕಾಲಿಡಬಾರ್ದು, ನೀ ಅಂತೂ ಬಾಳ್ಯಾಗ ಅಂತ ಬಿಟ್ಟು ಬಿಡ್ಬೇಕು. ಈ ಪತ್ರದಲ್ಲಿ ಮಜ್ಕೂರದೆ. ಈ ಪತ್ರ ಅವು ಸಿಕ್ಕ್ರ ನನ್ನ ಕೆಲಸ ಆಗುದಿಲ್ಲ. ಇದ ಪತ್ರ ಉಲ್ಟಾ ಪುಲ್ಟಿ ಬರದ್ರಾತು ನಾನು ಬೇಡ ಬಂದೇ ಬರ್ತಾರ, ನನ್ನ ಕೆಲಸ ಆಗೇ ಆಗುತ್ತದೆ. ನಾಗರ ಪಂಚಮಿ ನಾಡಿಗೆ ದೊಡ್ಡದು. ಮೂರು ಸೇರು ಕೊಬ್ಬರಿ ಒಂದ್ ಸೇರು ಕೊಬ್ಬರಿ ತೆಗೆದುಕೊಂಡು ಇಲ್ಲೇ ಊಟ ಮಾಡ್ಬೇಕು, ಅಲ್ಲೇ ಬಂದು ಕೈ ತೊಳಿಬಿಡ್ತಾರೆ. ಈ ಪತ್ರಲ್ಲೇ ಬರೆದುತ್ತೇನೆ. ಈ ಪತ್ರ ಓದ್ ಕೊಟ್ರೆ ನನ್ ಬೇಡ ಆಯ್ತು ಬಂದೇ ಬರ್ತಾರೆ, ಈ ಕೆಲಸ ಆಗುತ್ತೆ. ಏನ್ರಿ ಸಂಗಪ್ಪಣ ಮನೆ ಒಳಗೆ ಇದ್ರೇನ?
ಏನೇ ಬಾಳಣ್ಣ ಆರು ಮನೆ ಐತ್ರಿ ನೋಡ್ದ.
ಏನು ಸಂಗಪ್ಪಣ ನಿಮ್ಗಾರ ಒಂದು ಪತ್ರ ಬಂದೈತೆ ನೋಡು.
ಹಾ, ಏನೇನು ಬಾಳಣ್ಣ ಕೊಡುವಂತ ನಾವು.
ಏನು ಸಂಗಪ್ಪಣ ತೋರ್ಸು
ಓಹೋ, ಈಗ ನೋಡ್ರಿ.
ಓದಿ ಹೇಳ್ರಿ.
ಏನ್ ಹೇಳಿ ಬಾಳಣ್ಣ, ನಾನು ಓದ್ತೀನಲ್ಲ ಅಂತ.
ಹಾ ಹಾ ಹಾ
ಓಹೋ, ಈಗ ನೋಡ್ರಿ, ರಾಜಮಂಡ್ರ ರಾತ್ರಿ ಮೋಜೆ ಹೊಂಗಲದಲ್ಲಿರುವಂತ ಸಂಗಣ ಪತ್ರ ಬರೋ ಕಾರಣ ಅಂದ್ರ ನಾಗರ ಪಂಚಮಿ ನಾಡಿಗೆ ದೊಡ್ಡದು, ಮೂರು ಸೇರ್ ಕೊಬ್ಬರಿ ಎರಡು ಕುಬ್ಸ್ಕನ ತಗೊಂಡ ಇಲ್ಲೇ ಊಟ ಮಾಡ್ಬೇಕು, ಅಲ್ಲೇ ಹೋಗಿ ಕೈ ತೊಳ್ಬೇಕು ಅಂತ ಹೇಳಿ ಪತ್ರದ ಮಜ್ಕೂರತಿ.
ಹಾ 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 ಹಾ
ಈ ಪತ್ರ ನೋಡ್ಬೇಕಾದ್ರೆ ಹಿಂದಿಗೆ ಹೋಗ್ಬೇಕಾದ್ರೆ ನೋಡಿಲ್ಲ.
ಏನು ಸಂಘ ಹೋಗ್ಕೊಂಡು ನಡೆದ ಬಿಡುವಂತ ನಾವು.
ಏನಿಲ್ಲ ಬಾಳಣ್ಣ, ಹೋಗು ನಡಿ ಅಂತ ನಾವು.
ಹಾ ಹಾ ಹೌದು.
ಹೋಗು ನಡಿ. ಏನಿಲ್ಲ ಬಾಳಣ್ಣ, ನನಗಾರ ಅರ್ಸಬೇಕಾಯ್ತು, ಬಾಗಿಲ ದಾಟಿ ಹೊರಗೆ ಬರ್ಬಿಡ್ದ ಹೊಟ್ಟಗಾದ್ರ ಬಿತ್ತು, ನನಗಾರ ನಾನಾ ಥರ ಅಭಿಷೇಕ ಆಕೈತಿ, ನಾಯಿ ಬರೋದು ನೀನ ಹೋಗಿಲ್ಲ.
ಹಾ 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 ಏನ್ ಹೇಳ ಸಂಗಣ್ಣ, ಹಿಂದೆ ಏನಾರು ಬಾಲಕಿರಿ ಹೆಚ್ಚಾರೋ ಅದಕ್ಕೆ ಬಡದ್ ಬಿದ್ದರೆ ಬಿದ್ದಿಲ್ಲ ಕೊಡು.
ಹಾ ಹಾ, ಏನ್ ಹೇಳ ಅಣ್ಣ, ಇದು ಅಲ್ಲ, ಬಾಗಿಲ ದಾಟಿ ಎರಡು ಹೆಜ್ಜೆ ಮುಂದೆ ಹೋಗಕ್ಕ ಕಟ್ಟಿಗೆ ಹೊರ್ಯಾರು ಇದ್ರಿಗೆ ಬಂದು ನನಗಾರ ನಾನಾ ಥರ ಅಭಿಷೇಕ ಆಕೈತಿ, ನಾಯಿ ಬರೋದು ನೀನ ಹೋಗಿಲ್ಲ.
ಹಾ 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 ಏನು ಸಂಗಣ್ಣ, ಅವ್ರ ಹೆಣ್ಮಕ್ಳ ಕಟ್ಟಿಕೊಳ್ಬೋದು ತರ್ತಿರ್ತಾರೋ ಅದನ್ನೇ ತಿಳ್ಕೊಂಬಿಡ ಹೋಗಿ ಬರೋತಾರ.
ಹಾ ಹಾ, ಏನ್ ಹೇಳುವ ಅಣ್ಣ, ಹಂಗೇನಿಲ್ಲ, ನಾ ಬಾಗಿಲ ದಾಟು ಹೊತ್ತಿನಾಗ ಅಲ್ಲಿ ಆದ್ರೆ ಚಿಪ್ ಚಿಪ್ ನುಡಿತು, ನನಗಾರ ನಾನಾ ಥರ ಅಭಿಷೇಕ ಐತಿ, ನಾಯಿ ಬರೋದು ನೋಡೋಗಿಲ್ಲ.
ಹಾ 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 ಏನ್ ಹೇಳ ಸಂಗಣ್ಣ, ನಾನು ನೀನ್ ಹೆಂಗ್ ಮಾತಾಡ್ತಲ್ಲ ದೋಸ್ತ್ರ, ಅವು ಹಂಗ ಹಂಗ ಮಾತಾಡ್ತಿರ್ತಾವ, ಅದೇ ಸಂಸೆ ತಿಳ್ಕೊಂಡ ಹೋಗಿ ಬರೋತ್ರ.
ಹಾ ಹಾ ಹಾ, ಏನ್ ಹೇಳುವ ಅಣ್ಣ, ಎರಡು ಹೆಜ್ಜೆ ಮುಂದೆ ಹೋದ ಗುದ್ದಿ ಸನಿಕ್ಯಾರ ಎದುರಿಗೆ ಬಂದು ನನಗಾರ ನಾನಾ ಥರ ಅಭಿಷೇಕ ಆಗತಿ, ನಾಯನ್ ಬರೋದು ಹೋಗಿಲ್ಲ, ನೀನ ಹೋಗ.
ಹಾ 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 ಏನು ಸಂಗಣ್ಣ, ಬಡವ್ರ ದಿವಸ ದುಡ್ಯಾಕ ಹೋಗಾರ, ಬುದ್ಧಿ ಸರಿಗೆ ತೊಗೊಂಬರಾರ ನೋಡು, ಅದೇ ತಿಳ್ಕೊಂಬೇಡ ಹೋಗಿ ಬರೋತ್ರ.
ಹಾ ಹಾ ಹಾ, ಏನ್ ಹೇಳುವ ಅಣ್ಣ, ಇದು ಅಲ್ವಾ, ಮತ್ತೆ ಎರಡು ಹೆಜ್ಜೆ ಮುಂದೆ ಹೋದಕ್ಕ ಬೆಕ್ಕಾದ್ರ ಅಡ್ಡ ಬಂದು ನನಗಾರ ನಾನಾ ಥರ ಅಭಿಷೇಕ ಐತಿ, ನಾಯನ್ ಬರೋದು ನೀನು ಹೋಗಿಲ್ಲ.
ಹಾ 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 ಏನು ಸಂಗಣ್ಣ, ನಿಮ್ ಮನಿ ಕಟ್ಟಿದ ಬ್ರಾಹ್ಮಣರ ಓಣ್ಯಾಗ ಅವ್ರ ಹೈನಾ ಊಟ ಮಾಡೋದು ಬಾಳ ಆತ್ರ ಸಂಬಂಧ ಬೇಕ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಜಿಗ್ತಾವ, ಅದೇ ತಿಳ್ಕೊಬೇಡ ಹೋಗ್ರು ಬರುವಂತ ನಾವು.
ಹಾ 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 ಹಾ, ಏನ್ ಹೇಳುವ ಅಣ್ಣ, ಏನ್ ಹೇಳ್ರಿ ಕೇಳುವಾಗ ಅರ್ಥ ಗಿಡ ಹೋಗು ನೋಡಿ, ಗಿಡ ಹೋಗು ನೋಡಿ ಅಂತ
ಹಾ ಹಾ ಈಗ ಹೋಗೋಣ ನಡಿ ಅವ್ನು. ಅರೇ.
ಸಂಖ್ಯೆ ಮಾಡಿ ಸಿಕ್ಕ.
ಹೋಗಿ ಮಾಡೋಣ.
ಹಿಂಡವ್ರಿ ಅವನ ಕೈಯಾಗ ಎಳಿಲೆನ, ಒತ್ತಾರ ಹಿಂಡವ್ರಿ ಅವನ ಕೈಗೆ ಕೊಯ್ಲೆನ. ನಡಿ ನಡಿ ಕರ್ದಾಳ ಹೋಗು ನಡಿ ನಡಿ.
ಏನಂತ ಗೌಡ್ರ, ಈ ನೀಚಿಗೆ ಅರ್ಜೆಂಟ್ ಕಡಿಮೆ
ಹಾ, ಬರ್ರಿ ಕರ್ದಂಗ ಆತ.
ಏನಂತ ಗೌಡ್ರ, ಆ ನೀಚ್ ಸಂಖ್ಯೆ ಕಳೆದು ಅವನಂತೂ ಕತ್ತಿ ಮುಗಿಸ್ಬಿಟ್ಟು ಇನ್ನು ಹೊರಕಡ್ಲಿ ಮಾಡ್ಯಾಳ ಪಟ್ಟೆ ಹೇಳ್ಕೊಬರೀಲಿ.
ಹಾ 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 ಹೊರಬರಂತಾರು.
ಏ ಮುತ್ತಪ್ಪ, ಏ ಏನಂತ ಗೌಡ್ರ, ಆ ಹುರ್ಕಡ್ಲಿ ಮಾಡ್ಯಾಳ ಪಟ್ಟೆ ಹೇಳ್ಕೊಂಬರುವಂತಾರ.
ಹಾ ಯಾರು
ಏನ್ ತಮ್ಗೊಡ್ರ, ನಮ್ಮ ಮನಿ ವಾತಾವರಣ ಮಾಡ ಇವ ಒಬ್ಬ ಇವನಾನ ಇವನೊಬ್ಬ ತಲಿ ಬೋಳ್ಸಿ ಸುಣ್ಣ ಬಣ್ಣ ಮಾಡಿ ಇವನ ಹಾಳ ಹಾಗಿದ ಹೋಗದ ಮ್ಯಾ ದನಾಸನು ಇಟ್ಕೊಂಡು ಇವನೊಬ್ಬ.
ಹಾ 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 ಒಳಗ.
ಏನೊಬ್ಬ ಏನು ಹುರ್ಕಡ್ಲಿ ಬೇಡ, ನಮ್ಮ ಟಾಪನ್ನು ಕೊಟ್ಟು ಗಂಟೆ ಕೊಡ್ತೀಯೋ ನಿನ್ನೊಬ್ಬನ ಹರ ಹಾಕೊಂಡು.
ಹಾ ಹಾ ಏನಿರಪ್ಪಣ, ನೀವು ಹೇಳಿದ್ರೆ ನಾನು ನೋಡ್ಕೊಂಡನಲ್ಲ.
ಹಾ ಏ ತಮ್ಮಣ್ಣ, ಈ ನೀನ್ ಸುರ್ಕಟ್ ಮಾಡಿ ಹಿಂಗೇನ್ ಮಾಡ್ದದ ಇವನೊಬ್ಬ ಜಾಸ್ತಿ ಬಿಟ್ಟು ಹಿಡ್ಕೊಂಡು
ಹಾ ಹಾ ಹಿಡ್ಕೊಂಡಂತ.
ಅದೇ ನಿಮ್ ಟಾಪ್ ತಗೊಂಡು ಹಾಳ ಹೋರ.
ಏನು ತಮ್ಮಣ್ಣ, ಆ ನೀನ್ ಸಂಖ್ಯೆ ಕರೆದು ಹುರ್ಕಡ್ಲಿ ಮನೆ ತರಿಗೊಳಿಸ್ಬಿಟ್ಟು ಇನ್ನು ಮ್ಯಾಲ ನನ್ನ ಕಣ್ಣಿಗೆ ಕತ್ತಲನ್ನು ಬರತ್ ತಮ್ಮಗೌಡ್ರ.
ಹಾ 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 ಹಾ
ಈಗಿನ ಸರ್ಕಾರ ನನ್ನ ತಲ್ಬಾರ ನಮ್ಮನಾರು ಹುಡ್ಕೋತ ಬರತ್ ತಮ್ಮಗೌಡ್ರ, ನಾವಾರು ಹೊಟ್ಟ ಹೋಗೋಣ ಅಂತ ನಾವೇ.
ಹಾ ಹೇಳಪ್ಪನ ನಿನ್ನ ಯಾರು ಸಂಜೆ ಡಾಕ್ಟರ್ ನೋಡಿ ಕಣ್ಣು ಕಟ್ಕೊಂಡು ನೋಡಪ್ಪನ.
ಹ ಏನಂತಮ್ಮ, ಇನ್ನಾರು ಬ್ರಿಟಿಷ್ ಕಾವಲ್ ಹುಡುಗ ಊರು ತುಂಬಾ ಜಾಲಾಕೈತೆ ತಮ್ಗೊಡ್ರ, ಇನ್ನು ನಮ್ಮ ಮುಂದೆ ಗಚ್ಚಿ ಹಂಗತ್ ಹೇಳುವಂತರಾಗಪ್ಪ.
ಹಾ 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 ಹೇಳಪ್ಪನ ಮುಂದಿನ ಗೀತ ಹೇಳ ನೀನ ಹೇಳ್ತಾರ.
ಹ ಏನು ತಮ್ಗೊಡ್ರ, ಇನ್ನ ಆ ಹೇಶಣ್ಣ ಸಂಬಂಧ ಜನ್ಮನ ನೀರ್ ಹಿಡ್ಕೊಂಡು ಅವನ್ನ ಕಡ್ದುದು ಇನ್ನು ಮ್ಯಾಲ ನಾ ಬದುಕುದು ಬಾಳ ಕತಿ ತಮ್ಗೊಡ್ರ.
ಹಾ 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 ಹಾ
ತಮ್ಮ ಅರಿಕೆರೆ ಗುಡ್ಡಕ್ಕೆ ನಾನು ಇರ್ತೇನೆ ತಮ್ಗೊಡ್ರ.
ಹಾ
ಬಾಳ ಹತ್ತಿರ ಕರ ಜಾತಿಯಲ್ಲಿ ನೀರು ತಮ್ಮ ಸಾಕಟ್ಟು ಓದಿ ಬರ್ತೈತೆ ತಿನ್ಕೋತ ಆರಾಮ ತಮ್ಗೊಡ್ರ.
ಹಾ ನಾ ಹೋಗೋಣ.
ನಾವಾದ್ರೂ ಹೊಟ್ಟೆ ಹೋಗೋಣ ನೋಡಿ ಅಂತಾರಾಗಪ್ಪ.
ಏನಪ್ಪಣ?
ಹ
ಆ ಆರತಿ ಬೆಳಗುವೆ ನಾ ಜಯ ಜಯ,
ಆರತಿ ಬೆಳಗುವೆ
ಜಯ ಜಯ.
ಆರುತಿ ಬೆಳಗುವೆ ನಾ ಜಯ ಜಯ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆ ನಾ ಜಯ ಜಯ.
ಆರತಿ ಬೆಳಗುವೆ ಅಪ್ಪ ಸಿದ್ದರಾಮಗೆ, ಆರತಿ ಬೆಳಗುವೆ ಅಪ್ಪ ಸಿದ್ದರಾಮಗೆ,
ಆರುತಿ ಬೆಳಗುವೆ ಸಿದ್ದೇಶಗ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆ ನಾ ಜಯ ಜಯ. ಆರುತಿ ಬೆಳಗುವೆ ನಾ ಜಯ ಜಯ.
ಆರತಿ ಬೆಳಗುವೆ ಅಪ್ಪ ಬಸವೇಶಾಗೆ,
ಆರುತಿ ಬೆಳಗುವೆ ಅಪ್ಪ ಬಸವೇಶಗ.
ಆರತಿ ಬೆಳಗುವೆ ಅಡವಿ ಸಿದ್ದೇಶಾಗೆ,
ಆರುತಿ ಬೆಳಗುವೆ ಅನ್ವೇಷಿತೇಶಗ.
ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಆರುತಿ ಬೆಳಗುವೆ ನಾ ಜಯ ಜಯ. ಆರುತಿ ಬೆಳಗುವೆ.
ಆರತಿ ಬೆಳಗುವೆ ರಾಮಲಿಂಗೇಶಾಗೆ, ಆರತಿ ಬೆಳಗುವೆ ಅಡವಿ ಸಿದ್ದೇಶಾಗೆ, ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ. ಆರತಿ ಬೆಳಗುವೆ ತಾಯಿ ಚುನಮ್ಮಗೆ, ಆರತಿ ಬೆಳಗುವೆ ಅರಬಾವಿ ಹನುಮಾಗೆ, ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ. ತೌಗದ ಬಾಳಯ್ಯ ಕೊನ್ನೂರ ಕೆಂಪಯ್ಯ, ಆರತಿ ಬೆಳಗುವೆ ತಾಯಿ ರೇಣುಕಾಗೆ, ಆರತಿ ಬೆಳಗುವೆ ನಾ ಜಯ ಜಯ, ಆರತಿ ಬೆಳಗುವೆ ನಾ ಜಯ ಜಯ.
ಜಯ ಜಯ ಶಿವಾನಂದ ಮಹಾದೇವ್, ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಅಲ್ಲಾದೇವ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ಪಾರ್ವತಿ ಶಿವಾನಂದ ಮಹಾದೇವ್. ಭೋಲಾ ಪುಂಡಲೀಕ ವರದ ವಿಠಲ್ ಶ್ರೀ ಜ್ಞಾನದೇವ ತುಕಾ
संत तुकाराम महाराज की जय, पंढरनाथ महाराज की जय, सकल साधु संत महाराज की जय.
ಜೈ, ಕಿ ಜೈ, ಸಂತ ಮಹಾರಾಜ್ ಕಿ ಜೈ. ಜೈ.